Shri ಉದ್ಭವಲಿಂಗ ಅಮರೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತ ಇಂದು ಅಗ್ನಿ ಪೂಜೆ ನೆರವೇರಿದ್ದು, ಸಂಸದ Sagar Khandre ಕೂಡ ಇವತ್ತು ಅವರನ್ನ ಅಮರೇಶ್ ನೀಡಿ ಅಗ್ನಿ ಪ್ರದಕ್ಷಿಣೆಯನ್ನು ಹಾಕಿದ್ದಾರೆ. ಇವತ್ತು ಖುದ್ದಾಗಿ ಸಂಸದ Sagar Khandre ಅವರು ನಮ್ಮ ಜೊತೆ ಇದ್ದಾರೆ. ಅವರ ಜೊತೆ ಮಾತನಾಡೋಣ. Aurad ಮತಕ್ಷೇತ್ರಕ್ಕೂ ಅವರಿಗೂ ಸಾಕಷ್ಟು ನಂಟಿದೆ ಮತ್ತು ಅಮರೇಶ್ವರ ಜಾತ್ರೆಗೆ ಪ್ರತಿ ವರ್ಷ ಅವರ ತಂದೆ ಇರ್ಬೋದು, ಅವರ ಅಜ್ಜ ಅವರ ಕಾಲದಿಂದಲೂ ಕೂಡ ಪ್ರತಿ ವರ್ಷ ತಂದೆ ಇರ್ಬೋದು, ಇಲ್ಲ ಈ ವರ್ಷ ಸಂಸದರಾದ ನಂತರ ಮೊಟ್ಟ ಮೊದಲನೇ ಬಾರಿಗೆ ಅವರು ಜಾತ್ರೆಗೆ ಆಗಮಿಸಿದ್ದಾರೆ. ಸೊ ಅವರ ಅನುಭವ ಹೇಗಿದೆ Aurad ಮತಕ್ಷೇತ್ರದ ಕುರಿತು ಮತ್ತು ಉದ್ಭವಲಿಂಗ ಅಮರೇಶ್ವರರ ಮಹಿಮೆ ಕುರಿತು ಅವ್ರ ಜೊತೆ ಮಾತನಾಡೋಣ. ಸರ್, ಸಂಸದರಾದ ಮೇಲೆ ಮೊಟ್ಟ ಮೊದಲನೇ ಬಾರಿಗೆ Aurad ಮತಕ್ಷೇತ್ರದ ಏನು ಉದ್ಭವಲಿಂಗ ಅಮರೇಶ್ವರ ಜಾತ್ರೆಗೆ ಆಗಮಿಸಿದ್ರಿ, ಹೆಂಗೆ ಅನಿಸ್ತಾ ಇದೆ ಸರ್?
ಭಾಳ ಖುಷಿ ಅನ್ಸದೆ ಇವತ್ತಿನ ದಿವಸ ಮೊದಲನೇ ಬಾರಿಗೆ ನಾನು ಅಮರೇಶ್ವರ ಜಾತ್ರೆಯಲ್ಲಿ ನಾನು ಭಾಗವಹಿಸಿ ಈಗಾಗಲೇ ನಾವು ಅಗ್ಗಿ ತುಳಿದ್ವಿ, ನಮ್ಮೆಲ್ಲ ಮುಖಂಡರು ಕಾರ್ಯಕರ್ತರು ಉಪಸ್ಥಿತರಿದ್ದಾರೆ. ಈಗ ನಾವು ಮತ್ತೆ ನಾವು ಹೋಗಿ ನಾವು ಪೂಜೆ ಸಲ್ಲಿಸಿ ಎಲ್ಲರಿಗೆ ಒಳ್ಳೆಯದಾಗಲಿ, ನಮ್ಮ ಜಿಲ್ಲೆ, ನಮ್ಮ ರಾಜ್ಯ ಹಾಗೂ ರಾಷ್ಟ್ರ ಜನತೆಗೆ ಒಳ್ಳೆ ಒಳ್ಳೆಯದಾಗಲಿ ಅಂತ ನಾವು ಪ್ರಾರ್ಥಿಸಿದ್ದೇವೆ. ಅದ್ರ ಜೊತೆ ನಿಮ್ಮ ಮಾಧ್ಯಮದ ಮುಖಾಂತರ ಎಲ್ರಿಗೂ ನಮ್ಮ ವತಿಯಿಂದ ಮಹಾಶಿವರಾತ್ರಿ ಹಬ್ಬದ ಕೂಡ ಎಲ್ರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಸರ್, ಕಳೆದ ಬಾರಿ ತಮ್ಮ ತಂದೆಯವರು ಕೂಡ ಜಾತ್ರೆಗೆ ಬಂದಿದ್ರು, ಅದಕ್ಕಿಂತ ಮೊದಲೇ ತಮ್ಮ ಅಜ್ಜವರ ಕಾಲದಿಂದಲೂ ಬರ್ತಾ ಇದ್ದಾರೆ ಸರ್. ಇನ್ನು ಅಮರೇಶ್ವರರ ಮಹಿಮೆ ಹೆಂಗಿದೆ ಸರ್, ತಾವು ನಿಮ್ಮ ಮಾತುಗಳಲ್ಲಿ ಹೇಳೋದಾದರೆ?
ಅದೇ ರೀ, ನಾವು ಯಾವಾಗಲೂ ಎಲ್ಲ ದೇವಸ್ಥಾನಗಳಲ್ಲಿ, ಔರಾದಲ್ಲಿ ಅಮರೇಶ್ವರ ದೇವಸ್ಥಾನ ಇರ್ಬೋದು, ಭಾಲ್ಕಿಯಲ್ಲಿ ಭಾಲ್ಕೇಶ್ವರ ದೇವಸ್ಥಾನ ಇರ್ಬೋದು, ನಾವು ಎಷ್ಟು ಭಕ್ತಿಯಿಂದ ನಾವು ಪೂಜೆ ಸಲ್ಲಿಸ್ತೀವಿ ಅಷ್ಟು ನಮಗೂ ಕೂಡ ಒಳ್ಳೆಯದಾಗುತ್ತೆ, ನಮಗೂ ಕೂಡ ದೇವರ ಆಶೀರ್ವಾದ ಸಿಗುತ್ತೆ, ನಮಗೂ ಕೂಡ ಶಾಂತಿದಿಂದ ಸುಖದಿಂದ ನಮಗೆ ಬಾಳಕ್ಕೆ ನಮಗೆ ಸಿಗುತ್ತೆ. ಯಾಕಂತಂದರೆ ಇವತ್ತು ನೀವು ನೋಡ್ಬೋದು ಎಷ್ಟೋ ಜನ ಹತ್ರ ಏನೇ ಇರ್ಬೋದು, ಆದರೆ ನಮ್ಮ ಜೀವನದ ಉದ್ದೇಶ ಏನು ಅಂತಂದರೆ ಸುಖದಿಂದ ಬಾಳಬೇಕು, ಶಾಂತಿಯಿಂದ ಬಾಳಬೇಕು ಅಂತಂಬುದೇ ಜೀವನದ ಉದ್ದೇಶ. ಅದಕ್ಕೆ ನಾವು ಎಷ್ಟು ನಾವು ಭಕ್ತಿಯಿಂದ ಪೂಜೆ ಸಲ್ಲಿಸಿ ಅಷ್ಟು ನಮಗೂ ಒಳ್ಳೆಯದಾಗತ್ತೆ, ನಮ್ಮ ಆಜು ಬಾಜು ಯಾರ್ಯಾರಿದ್ದಾರೆ ಅವರಿಗೂ ಸರಿ ಆಗತ್ತೆ ಅಂತ ನನ್ನ ಅನುಭವ.
ಸರ್, Aurad ಮತಕ್ಷೇತ್ರಕ್ಕೂ ತಮ್ಮ ತಮಗೆ ಏನು ಕಳೆದ ಚುನಾವಣೆಯಲ್ಲಿ ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ತಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ ಸರ್. Aurad ಕಾರ್ಯಕರ್ತರ ಬಗ್ಗೆ ಹೇಳೋದಾದರೆ ಏನು ಹೇಳ್ತಾರೆ
ನಮ್ಮ Aurad ಪಕ್ಷದ ಮುಖಂಡರು ಕಾರ್ಯಕರ್ತರು ಇಲ್ಲೂ ಕೂಡ ಉಪಸ್ಥಿತರೆ. ಇಡೀ Aurad ಇರ್ಬೋದು, Bidar ಲೋಕಸಭಾ ಕ್ಷೇತ್ರದ ನಮ್ಮ ಪಕ್ಷದ ಕಾರ್ಯಕರ್ತರು ಇರ್ಬೋದು, ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ಹಗಲಿರುಳು ಅವರು ಶ್ರಮಿಸಿ ನನಗೆ ಇವತ್ತಿನ ದಿವಸ ಪ್ರಚಂಡ ಬಹುಮತ ನನಗೆ ಗೆದ್ದು ತಂದಿದ್ದಾರೆ. ನಾನು ಕೂಡ ನಾನು ಪ್ರಾಮಾಣಿಕವಾಗಿ ಎಲ್ಲರಿಗೆ ನಾನು ತೊಗೊಂಡು ಹೋಗೋದು ಪ್ರಯತ್ನ ಮಾಡ್ತಾ ಇದ್ದೀನಿ. ಅವ್ರದ್ದು ಏನೇ ಸಮಸ್ಯೆ ಕಷ್ಟ ಅವ್ರು ಅನುಭವಿಸಿದ್ರು ಕೂಡ ನಮ್ಮ ವತಿಯಿಂದ ಎಷ್ಟಾಯಿತು ಅಷ್ಟು ನಾವು ಸಹಾಯ ಮಾಡಿ, ಸರ್ಕಾರದ ಮಟ್ಟದಲ್ಲಿ ಸಹಾಯ ಮಾಡಿ ಎಲ್ಲ ನಾವು ಎಷ್ಟಾಯಿತು ಅಷ್ಟು ನಾವು ಮಾಡ್ತಾಯಿದ್ದೀವಿ, ಮುಂದೆನೂ ಮಾಡ್ತೀವಿ. ಹಿಂದೆನೂ ನಮ್ಮ ತಂದೆಯವರು ಇರ್ಬೋದು, ಎಲ್ಲ ಮುಖಂಡರು ಅವರಾದ ಎಲ್ಲ ನಮ್ಮ ಭೀಮಸೇನರಾವ್ ಶಿಂದೆ ಸರ್ ಇರ್ಬೋದು, ಮತ್ತು ಹಳೆ ನಮ್ಮ ಎಲ್ಲ ಎಲ್ಲ ನಮ್ಮ ಪಕ್ಷದ ಎಲ್ಲರೂ ಮುಖಂಡರು ಮಾಡ್ತಾ ಬಂದಿದ್ದಾರೆ. ಇದೇ ರೀತಿ ಮುಂದೆನೂ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರು ಒಂದು ಪರಿವಾರ ಆಗಿ ಒಂದು ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ತೀವಿ. ಜನರ ಒಳಿತ ಜನರ ಒಳಿತಿಗಾಗಿ ಯಾರ್ಯಾರು ಕಷ್ಟದಲ್ಲಿದ್ದಾರೆ, ಯಾರ್ಯಾರು ಎಲ್ಲೆಲ್ಲ ಅನ್ಯಾಯ ಆಗ್ತದೆ, ನ್ಯಾಯ ಪರವಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ, ಮುಂದೆನೂ ಮಾಡ್ತೀವಿ.
ಸರ್? ಏನು ದೇವರ ದೇವರಲ್ಲಿ ಭಕ್ತಿ ಇಟ್ಟರೆ ನಮಗೆ ದೇವರು ಒಲಿತಾನೆ ಅನ್ನೋದು ಸಂಸದ Sagar Khandre ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಂತೋಷ್ ಸ್ವಾಮಿ ಜೊತೆ ಹನುಮಂತ್ ದೇಶ್ಮುಖ್, Uttar Karnataka news, Bidar.